Hi friends, welcome back to my channel Be Happy. ಮೊದಲನೇದಾಗಿ ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಈ ದಿನ ಶ್ರೀರಾಮನವಮಿ ಪ್ರಯುಕ್ತ ನಾನು ಬೇಲದ ಹಣ್ಣಿನ ಪಾನಕ ಮಾಡ್ತಾಯಿದ್ದೀನಿ. ಮಿಕ್ಸಿ ಏನು ಯೂಸ್ ಮಾಡೋಷ್ಟು ಕಷ್ಟ ಇಲ್ಲ, ರುಬ್ಬುವಂಥ ಪ್ರಮೇಯನೂ ಇಲ್ಲ. ಕೇವಲ ಒಂದು 5ರಿಂದ 10 ನಿಮಿಷದೊಳಗಡೆ ನೀವು ಆರಾಮಾಗಿ ಈ ಬೇಲದ ಹಣ್ಣಿನ ಪಾನಕನ ಮಾಡ್ಬೋದು. ಪ್ರಭುವಿಗೆ ನೈವೇದ್ಯವನ್ನು ಕೂಡ ಮಾಡ್ಬೋದು. ಬನ್ನಿ ಆಗಿದ್ರೆ ಹೇಗೆ ಮಾಡೋದು ಈ ಬೇಲದ ಹಣ್ಣಿನ ಪಾನಕ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ಅಂಥ ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಶ್ರೀರಾಮನವಮಿ ಪ್ರಯುಕ್ತ ಇವತ್ತು ಪಾನಕವನ್ನು ಬೇಲದ ಹಣ್ಣು ಅಥವಾ ವುಡ್ ಆ್ಯಪಲ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ಆದರೆ ಕೆಲವರು ಏನಾದರೂ ಇದು ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂದರೆ ನೋಡಿ, ಇದು ಬೇಲದ ಹಣ್ಣು ಈ ಥರ ಇರುತ್ತೆ. ಸ್ವಲ್ಪ ಮೇಲಿನ ಪಾರ್ಟ್ ಹಾರ್ಡಾಗಿರುತ್ತೆ, ಅದನ್ನು ಕಟ್ ಮಾಡಿ ಮೇಲಿನ ಪಾರ್ಟ್ ತೆಗೆದ್ರೆ ಒಳಗಡೆ ಹಣ್ಣು ಈ ಥರ ಇರುತ್ತೆ. ನಾವೆಲ್ಲ ಚಿಕ್ಕವರಿರುವಾಗ ಇದಕ್ಕೆ ಹಾಗೆ ಸಕ್ಕರೆ ಹಾಕ್ಕೊಂಡು ಹಾಗೇ ತಿಂತಾಯಿದ್ವಿ, ಈಗಲೂ ಕೂಡ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತು ಇದರಲ್ಲಿ ನಾನು ಪಾನಕನ ಮಾಡ್ತಾಯಿದ್ದೀನಿ. ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ತುಂಬ ನಾರಿನಾಂಶ ಇರೋದ್ರಿಂದ ಜೀರ್ಣಕ್ರಿಯೆಗೆ ತುಂಬ ಸಹಾಯ ಮಾಡುತ್ತೆ. ಈ ಹೊಟ್ಟೆ ಒಳಗಡೆ ಅಲ್ಸರ್ ಅಂತ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೂ ಇದು ಹೆಲ್ಪ್ಫುಲ್ ಆಗುತ್ತೆ. ಜೊತೆಗೆ ಪೈಲ್ಸ್ಗೂ ಕೂಡ ತುಂಬಾ ಒಳ್ಳೆಯದು. ಇನ್ನು ಬೇಕಾದಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಬನ್ನಿ ಇದರಲ್ಲಿ ಹೇಗೆ ಪಾನಕ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿವತ್ತು 2 ಬೇಲದ ಹಣ್ಣನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ನೋಡಿ ಇಷ್ಟು ಬೆಲ್ಲನ ತಗೊಂಡಿದ್ದೀನಿ. ಸ್ವಲ್ಪ ದಪ್ಪನಾಗಿರೋಂಥ ಒಂದಚ್ಚು ಬೆಲ್ಲನ ಈ ಥರ ಸ್ವಲ್ಪ ಸಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಗಿಕ್ಸಿಗೆಲ್ಲ ಏನು ಹಾಕ್ಕೊಂಡು ರುಬ್ಬದೇ ಇರೋದ್ರಿಂದ ಇದನ್ನು ಸ್ವಲ್ಪ ನೀರಿಗೆ ಹಾಕಿ ಕರಗಿಸ್ಕೊಳ್ತೀನಿ ಬೆಲ್ಲನ. ಒಂದು ಬಟ್ಲಿಗೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ತಗೊಂಡಿರೋವಂಥ ಪುಡಿ ಮಾಡಿರೋವಂಥ ಬೆಲ್ಲನ ಅದಕ್ಕೆ ಹಾಕ್ಕೊಳ್ತೀನಿ. ಒಂದು 5 to 10 minutes ಇದು ಸ್ವಲ್ಪ ಚೆನ್ನಾಗಿ ಕರಗಬೇಕು, ಬೆಲ್ಲ ಪೂರ್ತಿ ಕರಗಬೇಕು, ಅದು ಕರಗಲಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ 2 ಬೇಲದ ಹಣ್ಣಿನ ಒಳಗಡೆ ಇದ್ದಂಥ ತಿರುಳನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಇರುತ್ತೆ. ಇದನ್ನು ಬೆಲ್ಲ ಕರಗಿರುತ್ತಲ್ವ, ಆ ಬೆಲ್ಲ ಕರಗಿರೋ ನೀರೊಳಗೆ ಸ್ವಲ್ಪ ನಾವು ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೋಬೇಕು. ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಬೆರೆಯಲ್ಲ, ನಾವೇ ಕೈಯಲ್ಲಿ ಚೆನ್ನಾಗಿ ಇದನ್ನು ಕಿವುಚ್ಕೋಬೇಕು. ಇಲ್ಲಾಂದರೆ ಮಿಕ್ಸಿ ಜಾರ್ಗೆ ಹಾಕಿ ಒಂದೆರಡು ಸಲ ಗ್ರೈಂಡ್ ಮಾಡ್ಕೋಬೇಕು. ಅದ್ರ ಬದಲು ಕೈಯಲ್ಲೇ ಕಿವುಚ್ಕೊಳ್ಳೋದು ಬೆಟರ್, ನಾವು ನಮ್ಮನೆಗೆ ಯೂಸ್ ಮಾಡ್ಕೊಳ್ಳೋದಲ್ವಾ. ನೋಡಿ, ಬೆಲ್ಲ ಕೂಡ ಸಂಪೂರ್ಣವಾಗಿ ಚೆನ್ನಾಗಿ ಕರಗಿದೆ. ಇವಾಗ ಈ ಬೇಲದ ಹಣ್ಣನ್ನು ಆ ಬೆಲ್ಲದೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಚೆನ್ನಾಗಿ ಅದನ್ನು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕೈಯಲ್ಲಿ ಪ್ರೆಸ್ ಮಾಡಿ ಕಿವುಚ್ಕೋಬೇಕು. ನೋಡಿ, ಈಗ ಇದನ್ನು ಕೈಯಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದನ್ನು ಒಂದ್ಸಲ ಶೋಧಿಸ್ಕೊಂಡ್ರೆ ಆ ಸ್ವಲ್ಪ ಗಟ್ಟಿ ಇರುವಂಥ ಪದಾರ್ಥ ಎಲ್ಲ ಹೋಗುತ್ತೆ, ಪಾನಕ ರೆಡಿ ಆಗುತ್ತೆ. ಈಗ ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ.
ಇದರಲ್ಲಿ ಬೀಜ ಎಲ್ಲ ಇರುತ್ತಲ್ವ, ಇದನ್ನೆಲ್ಲ ಸ್ವಲ್ಪ ಶೋಧಿಸ್ಕೋಬೇಕು. ಇದನ್ನು ಬೇಕಾದರೆ ಹಾಗೇನೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದೇನು ವೇಸ್ಟ್ ಮಾಡೋ ಅಂಥದ್ದಲ್ಲ. ಇದನ್ನು ಹಾಗೇನೆ ಮಕ್ಳಿಗೆ ನೀವು ಒಂದು ಕಪ್ಪಿಗೆ ಹಾಕ್ಕೊಟ್ರೆ ಆರಾಮ್ಸೆ ತಿಂತಾರೆ. ಬೆಲ್ಲ ಮಿಕ್ಸ್ ಆಗಿರುತ್ತೆ, ಸ್ವೀಟ್ ಆಗಿರುತ್ತೆ. ಇದಕ್ಕೆ ನೀವು ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ನೀರನ್ನ ಬೆರೆಸ್ಕೊಂಡು ಪಾನಕನ ಹೆಚ್ಚಿಸ್ಕೋಬಹುದು. ಅಂದರೆ ತುಂಬ ನೀರು ಹಾಕಿದ್ರೆ ಆಮೇಲೆ ಆ ಸ್ವೀಟ್ನೆಸ್ ಕಡಿಮೆ ಆಗಿಬಿಡುತ್ತೆ. ನೋಡಿಕೊಂಡು ನೀರನ್ನ ಬೆರೆಸ್ಕೊಳ್ಳಿ. ಕೊನೆಯದಾಗಿ ಸ್ವಲ್ಪ ಕುಟ್ಟಿರುವಂತಹ ಏಲಕ್ಕಿ, ಅಂದರೆ ಏಲಕ್ಕಿ ಪೌಡರ್ನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗೀಗ ಮಿಕ್ಸ್ ಮಾಡ್ಕೊಳ್ತೀನಿ.
ಇನ್ನಷ್ಟು ಹೆಲ್ದಿ ಮತ್ತು ಟೇಸ್ಟಿಯಾಗಿರುವಂಥ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ನೋಡ್ತಾ ಇರಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.